ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಒಂದು ಐತಿಹಾಸಿಕ ಯೋಜನೆ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ. ಸಂವಿಧಾನಾತ್ಮಕವಾಗಿ ಜನರಿಗೆ ಉದ್ಯೋಗ ಸ್ಥಳಬೇಕು, ಸ್ಥಳೀಯವಾಗಿ ಸಿಗಬೇಕು, ಪ್ರತಿಯೊಂದು ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ್ಗಳು ಸಿಗಬೇಕು ಅಂತ ಹೇಳಿ ತಿಳ್ಕೊಂಡು ಇವತ್ತು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ತಂದಿರುವಂತಹದ್ದು. ಅದ್ರ ಜೊತೆಗೆ ಗ್ರಾಮ ಸ್ವರಾಜ್ಯ ಏನು ಮಹಾತ್ಮ ಗಾಂಧೀಜಿಯವ್ರ ಕನಸಿತ್ತು, ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಸಮಗ್ರ ಅಂತ ಹೇಳಿ. ಗ್ರಾಮದಲ್ಲಿ ಗ್ರಾಮ ಸಭೆ ಮೂಲಕ ಅವರು ಶಾಲೆಗಳನ್ನಿರ್ಬೋದು, ಅಂಗನವಾಡಿ ಇರ್ಬೋದು, ಕೃಷಿ ಹೊಂಡಗಳಿರ್ಬೋದು, ಬಾಂದಾರಗಳು, ಕೆರೆಗಳನ್ನ, ರಸ್ತೆ, ಗ್ರಾಮೀಣ ರಸ್ತೆಗಳನ್ನ, ಹೊಲದಲ್ಲಿ ತಾವು ರೈತರು ತಾವೇ ಕೆಲಸ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರುವಂತದ್ದನ್ನ ಇವತ್ತು ಬಿಜೆಪಿ ಸರ್ಕಾರ ಏನು ಶ್ರೀಮತಿ ಸೋನಿಯಾ ಗಾಂಧಿ ಅವರು UPA ಸರ್ಕಾರದ ಅಧ್ಯಕ್ಷ ಆಗಿದ್ರು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ರು, ತಂದಂತ ಯೋಜನೆಯನ್ನ ಆ ಸಂವಿಧಾನಾತ್ಮಕ ಹಕ್ಕನ್ನು ಕಸ್ಕೊಂಡು ಇವತ್ತು ಕಡ್ಡಾಯವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತ್ ಇರುವಂತದ್ದನ್ನ ತಪ್ಪಿಸಿ ಕೇವಲ ಸೆಲೆಕ್ಟಿವ್ ಕೆಲವೊಂದು ಪಂಚಾಯತಿಗಳಿಗೆ, ತಮ್ಮ ಮನಸ್ಸಿಗೆ ಬಂದಂತ ಪಂಚಾಯತಿಗಳಿಗೆ ಒಂದನೇದ್ದು, ಮತ್ತು ಆ ಯೋಜನೆಗಳನ್ನ ಎಲ್ಲ ಒಯ್ದು ಇವತ್ತು ವಿಕಸಿತ ಭಾರತ ಯೋಜನೆ ಜೊತೆಗೆ ಜೋಡಿಸುವಂತದ್ದು. ಅಂದ್ರೆ ಸ್ಥಳೀಯವಾಗಿ ಇವತ್ತು ಏನು ಅಂಗನವಾಡಿ, ಶಾಲಾ ಕೊಠಡಿಗಳು, ಕೆರೆಗಳು, ಬಾಂದಾರಗಳು, ರೈತರ ಹೊಲದ ಕೆಲಸ, ರಸ್ತೆಗಳಾಗ್ತಿತ್ತು, ಅದೆಲ್ಲವೂ ಕೂಡ ಬಂದ. ಈಗ ಹೋಗಿ ಇವರೆಲ್ಲ ನ್ಯಾಷನಲ್ ಹೈವೇ ಅಂತ ಯೋಜನೆಗಳ ಕೆಲಸ ಮಾಡ್ಬೇಕೀಗ. ಆಮೇಲೆ ಅವ್ರಿಗೆ ಉದ್ಯೋಗದ ಕನಿಷ್ಠ ಕೂಲಿ ಹಕ್ಕೇನಿತ್ತಲ್ಲ, ಮಿನಿಮಮ್ ವೇಜಸ್, ಅದನ್ನು ಕೂಡ ಸ್ಪಷ್ಟನೆ ಮಾಡಿಲ್ಲ. ಹೀಗಾಗಿ ಇದೊಂದು ಅತ್ಯಂತ ಒಂದು ಕೆಟ್ಟ ನಿರ್ಧಾರ. ಇವತ್ತು ಅದರ ಸಲುವಾಗಿ ಇವತ್ತು ಸಹ ರಾಜ್ಯದಲ್ಲಿ ಇವತ್ತು ಸಹ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಆಂದೋಲನವನ್ನ ಕೈಗೊಳ್ತಾ ಇದ್ದೀವಿ. ಆಂದೋಲನ ಕೈಕೊಂಡು ಜನಜಾಗೃತಿಯನ್ನು ಉಂಟು ಮಾಡಿ ಇವತ್ತು ಗ್ರಾಮೀಣ ಜನರ ಹಕ್ಕನ್ನು ಏನ್ ಕಸ್ಕೊಂಡಿದ್ದಾರೆ, ಗ್ರಾಮೀಣಗಳ ಅಭಿವೃದ್ಧಿ ಹಕ್ಕನ್ನು ಏನ್ ಕಸ್ಕೊಂಡಿದ್ದಾರೆ, ಬಡವರ ಒಂದು ಉದ್ಯೋಗದ ಹಕ್ಕನ್ನು ಕಸ್ಕೊಂಡಾರೆ, ಅದ್ರ ವಿರುದ್ಧ ನಾವು ರಾಷ್ಟ್ರವ್ಯಾಪಿ ಪ್ರತಿಭಟನೆಯನ್ನ ಮತ್ತು ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನ ಮಾಡ್ತೀವಿ. ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಯ ಜನರ ಬಳಿಗೆ ಇವತ್ತು ಸಹ ಗ್ರಾಮ ಸಭೆಗಳನ್ನ ಪ್ರತಿಯೊಂದು ಊರಲ್ಲಿ ಕರೆದು ಅವರಿಗೆ ಜನಜಾಗೃತಿಯನ್ನು ಮಾಡುವಂಥದ್ದು ಮಾಡ್ತೀವಿ.
ಸರ್, ಬಿಜೆಪಿ ಹೇಳಿದಾರೆ ಸರ್, ರಾಮ ಅಂತಕ್ಕಂಥ ಹೆಸರಿದೆ, ಹಂಗಾಗಿ ಅದನ್ನ ವಿರೋಧಿಸ್ತಾ ಇದ್ದಾರೆ, ಅದಕ್ಕಾಗಿ ಹಿಂಗೆಲ್ಲ.
ನಾವು ನೋಡಿ ರಾಮನ ಹೆಸರಲ್ಲೇ ಅದನ್ನ ಯೋಜನೆ ಬಂದ್ ಮಾಡ್ತಾ ಇದಾರೆ, ರಾಮನ ಬದ್ನಾಮ್ ಮಾಡ್ತಾ ಇದಾರೆ. ಇವತ್ತು ಹೆಸರಿಡುದು ಬಿಡಿ ಮಹಾತ್ಮ ಗಾಂಧೀಜಿಯವರ, ಯಾಕಂದ್ರೆ ಮಹಾತ್ಮ ಗಾಂಧಿ ಕೊಂದವರು ಇವರೇ, ಬಿಜೆಪಿ ಅವರು, RSSನವರು. ಹೀಗಾಗಿ ಮಹಾತ್ಮ ಗಾಂಧೀಜಿ ಬಗ್ಗೆ ಅವ್ರಿಗೆ, ಯಾಕಂದ್ರೆ ಇವ್ರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಾರು ಅಲ್ಲ, ಇವರು ಇವರೆಲ್ಲ ಬ್ರಿಟಿಷರ್ ಏಜೆಂಟ್ ಆಗಿದ್ರು ಬಿಜೆಪಿ ಅವರು ಅವಾಗ. ಹೀಗಾಗಿ ಮಹಾತ್ಮ ಗಾಂಧಿ ಅವರು ವಿರೋಧಿಸುವಂತದ್ದಿತ್ತು. ಮನುಸ್ಮೃತಿ, ಮನುವಾದ ಎಲ್ಲ ಇವ್ರದೇ. ಸಂವಿಧಾನ, ರಾಷ್ಟ್ರಧ್ವಜ ಇದು ಯಾವುದೂ ಕೂಡ ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೆ ದೇಶದ ಸ್ವಾತಂತ್ರ್ಯ ಬೇಕಾಗಿರ್ಲಿಲ್ಲ, ಇವ್ರಿಗೆ ರಾಷ್ಟ್ರಗೀತೆ ಬೇಕಾಗಿರ್ಲಿಲ್ಲ, ರಾಷ್ಟ್ರ ಧ್ವಜ ಬೇಕಾಗಿರ್ಲಿಲ್ಲ, ಮತ್ತು ಪ್ರಮುಖವಾಗಿ ಭಾರತ ದೇಶದ ಸಂವಿಧಾನ ಬೇಕಾಗಿಲ್ಲ. ಇವ್ರಿಗೆಲ್ಲರೂ ಮನುಸ್ಮೃತಿ, ಮನುವಾದ ಇವರ ಸಂವಿಧಾನ.
ಅದ್ರ ಭಾಗ ಇದು. ಯಾರ್ದರೆ ಇವತ್ತು ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರಪಿತಾಮಹ, ದೇಶಕ್ಕೆ ಸ್ವತಂತ್ರ ದೊರಕಿಸ್ಕೊಡ್ಲಿಕ್ಕೆ ಹೋರಾಟ ಮಾಡಿದಂಥವ್ರು. ಅವ್ರ ಹೆಸರು ತೆಗೆದು ರಾಮನ ಹೆಸರು ತಪ್ಪೆ, ಅಥವಾ ಶ್ರೀರಾಮನ ಹೆಸರು ಇತ್ತು ಅಥವಾ ವಲ್ಲಭಾಯ್ ಪಟೇಲ್ ಅವ್ರ ಹೆಸರು ಇತ್ತು, ಅದನ್ನ ತೆಗೆದು ಬೇರೆಯವ್ರ ಹೆಸರು ಇಡುದು ತಪ್ಪೆ. ಅದು ಒಂದು ಭಾಗ ಇರಲಿ. ಆ ರಾಮನ ಹೆಸರಲ್ಲೇ ಉದ್ಧಾರ ಮಾಡಕ್ ಕೊಟ್ಟಿದ್ದಾರೆ ಅವರು. ರಾಮನ ಹೆಸರಲ್ಲೇ ಒಂದು ದಿವಸ ಜನರಿಗೆ, ಬಡವರಿಗೆ, ಕೂಲಿಕಾರರಿಗೆ, ಗ್ರಾಮಗಳಿಗೆ ಅನ್ಯಾಯ ಮಾಡಕ್ ಹೊಂಟಿದ್ದಾರೆ. ಆ ಅನ್ಯಾಯ ಮಾಡುವಂತ ಹೆಸರಿಗೆ ಯೋಜನೆಗೆ ಇವತ್ತು ದಿವಸ ರಾಮನ ಹೆಸರು ಇಡಕ್ ಹೊಂಟಿದ್ದಾರೆ. ಅಂದ್ರೆ ಅದನ್ನು ಹೇಳ್ತಾರಲ್ಲ, ರಾಮ್ ಕಿ ನಾಮ್ ಬದ್ನಾಮ್ ಕರ್ನೆ ಕರಿಗಾರೆ. ರಾಮನ ಹೆಸರು ಇವತ್ತು ದಿವಸ ಕೆಡಿಸ್ಲಿಕ್ಕೆ ಕೊಟ್ಟಿದ್ದಾರೆ.
ಸಂಕ್ರಾಂತಿಗೆ ಕ್ರಾಂತಿಯಾಗಿ.
ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ MB Patil ಸಾಹೇಬರು ಜಿಲ್ಲೆಯ ಶಾಸಕರನ್ನ, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರನ್ನ, ಬ್ಲಾಕ್ ಕಾಂಗ್ರೆಸ್ದ ಅಧ್ಯಕ್ಷರನ್ನ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರ ಒಂದು ಸಭೆಯನ್ನು ಕರೆದು ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರ ಈ ನರೇಗಾ ಯೋಜನೆಯನ್ನ ಕೈಬಿಟ್ಟು ಅದಕ್ಕೆ BVB G Ramji ಅಂತಕ್ಕಂಥ ಹೆಸರಿನ ಮುಖಾಂತರ ಆ ಒಂದು ಕಾರ್ಯಕ್ರಮದಲ್ಲಿ ಸಮಗ್ರ ಬದಲಾವಣೆಗಳನ್ನು ತಂದು ವಿಶೇಷವಾಗಿ ಪಂಚಾಯಿತಿ ಸದಸ್ಯರಿಗೆ ಪಂಚಾಯಿತಿಗೆ ಬೇಕಾದಂಥ ಕೆಲಸ ಕಾರ್ಯಗಳನ್ನೇ ತೆಗೆದುಕೊಳ್ಳಕ್ಕೆ ಆಗದೆ ರೀತಿಯಲ್ಲಿ ಹೊಸದಾಗಿ ಯೋಜನೆಗಳನ್ನು ರೂಪಿಸಿದ್ದಾರೆ. ಅದರ ಜೊತೆ ಜೊತೆಗೆ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ದೇಶದಲ್ಲಿ ತಮಗೆ ಬೇಕಾದಂಥ ಕೆಲವೇ ಕೆಲವು ಪಂಚಾಯಿತಿಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಂಡಿದ್ದಾರೆ. ಈ ಯೋಜನೆಗಳನ್ನು ನಾವೆಲ್ಲ ವಿರೋಧಿಸಿ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ, ದೇಶದಲ್ಲಿ ಪಕ್ಷ ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೇವೆ. ಅದರ ಅಂಗವಾಗಿ ಇಂದು ಸನ್ಮಾನ್ಯ ಶ್ರೀ MB Patil ಸಾಹೇಬರು ಈ ಜಿಲ್ಲೆಯಲ್ಲಿಯೂ ಸಹ ಈ ಯೋಜನೆ ವಿರೋಧಿಸಿ ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನ ನಮಗೆಲ್ಲ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಗ್ರಾಮ ಪಂಚಾಯಿತಿ ಮಟ್ಟದಿಂದ, ಅಂದರೆ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಹಿಡ್ಕೊಂಡು ಎಲ್ಲರಿಗೂ ಮುಟ್ಟಿಸಿ ಹೋರಾಟವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತು ತಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ನಮಸ್ಕಾರ.